ಕನ್ನಡ ಕಿರುತೆರೆ ಅಂದ ತಕ್ಷಣ ನಮಗೆ ತಟ್ಟಂತ ನೆನಪಿಗೆ ಬರೋದು ಆ ಸೀರಿಯಲ್ನಲ್ಲಿ ಅಭಿನಯಿಸ್ತಾ ಇರೋ ನಾಯಕ ನಟ ಹಾಗೂ ನಟಿ. ಅದರಲ್ಲೂ ಆ ಜೋಡಿಯ ಕಾಂಬಿನೇಷನ್ ವರ್ಕ್ ಆದ್ರೆ ನಿಜ ಜೀವನದಲ್ಲೂ ಈ ಜೋಡಿ ಒಂದಾಗ್ಲಿ ಅಂತ ಬಯಸೋದು ಸರ್ವೇ ಸಾಮಾನ್ಯ. ಕಿರುತೆರೆಯಲ್ಲಿ ಅದೇ ರೀತಿಯ ಒಂದು ವರ್ಚಸ್ಸು ಮೂಡಿಸಿರುವ ಜೋಡಿ ಅಂದ್ರೆ ಅದು ನೀನಾದೇನಾ ಧಾರಾವಾಹಿಯ ವಿಕ್ರಮ್ ಹಾಗೂ ವೇದ ಜೋಡಿ. ಈ ಜೋಡಿ ಪ್ರೇಕ್ಷಕರ ಮನಗೆಲುವಲ್ಲಿ ಯಶಸ್ವಿಯಾಗಿದ್ದು, ಈ ಜೋಡಿ ನಿಜ ಜೀವನದಲ್ಲೂ ಒಂದಾದ್ರೆ ಚಂದಾಗಿರುತ್ತೆ ಅಂತ ಅಭಿಮಾನಿಗಳು ಮಾತನಾಡ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ರಿಯಲ್ ಲೈಫ್ನಿಂದ ರಿಯಲ್ ಲೈಫ್ನಲ್ಲಿ ಒಂದಾದ್ರ ಈ ಜೋಡಿ? ಏನಿದೋ ಹೊಸ ಸುದ್ದಿ, ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನೋಡೋಣ. ಅದಕ್ಕೂ ಮುನ್ನ ನಿಮಗೂ ಕೂಡ ವೇದ ವಿಕ್ರಮ್ ಜೋಡಿ ಇಷ್ಟ ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ. ಹಾಗೇನೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಹೌದು, ನೀನಾದೇನಾ ಧಾರಾವಾಹಿಯಲ್ಲಿ ವಿಕ್ರಮ್ ಪಾತ್ರದಲ್ಲಿ ಕಾಣಿಸಿಕೊಂಡಿರುವವರು ದಿಲೀಪ್ ಶೆಟ್ಟಿ, ಇನ್ನು ವೇದ ಪಾತ್ರಧಾರಿ ಖುಷಿ. ಇವರಿಬ್ಬರು ಕಿರುತೆರೆ ಪ್ರೇಕ್ಷಕರನ್ನ ಮೋಡಿ ಮಾಡಿದ್ದಾರೆ. ರೀಲ್ನಲ್ಲಿ ಇವರನ್ನ ನೋಡಿದ ಪ್ರೇಕ್ಷಕರು ರಿಯಲ್ ಲೈಫ್ನಲ್ಲಿ ನೀವಿಬ್ರು ಒಂದಾಗಬಹುದು ಅಲ್ವಾ, ಲವ್ನಲ್ಲಿ ಬಿದ್ದಿದ್ದೀರಾ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇದೀಗ ಖಾಸಗಿ ಮಾಧ್ಯಮವೊಂದಕ್ಕೆ ಸಂದರ್ಶನ ಕೊಟ್ಟಿರೋ ವಿಕ್ರಮ್ ಈ ಪ್ರಶ್ನೆಗಳಿಗೆ ಉತ್ತರಿಸಿದ್ದು, ರಿಯಲ್ ಲೈಫ್ನಲ್ಲಿ ನಾವಿಬ್ರು ನಾರ್ಮಲ್ ಆಗಿದ್ದೀವಿ, ನಾವಿಬ್ರು ಸ್ಪೆಷಲ್ ಫ್ರೆಂಡ್ಸ್ ಅಷ್ಟೇ. ಅದು ಬಿಟ್ರೆ ನಮ್ಮಿಬ್ಬರಲ್ಲಿ ಒಳ್ಳೆಯ ಹೊಂದಾಣಿಕೆ ಇದೆ. ನಾವಿಬ್ರು ಒಂದೇ ಧಾರಾವಾಹಿಯಲ್ಲಿ ಕೆಲಸ ಮಾಡ್ತಿದ್ದೀವಿ. ನಮ್ಮ ಜೋಡಿ ಜನರಿಗೆ ಇಷ್ಟವಾಗಿದೆ, ಜನರಿಂದ ತುಂಬಾನೇ ಪ್ರೀತಿ ಸಿಗ್ತಾ ಇದೆ, ಧಾರಾವಾಹಿ ಕೂಡ ಚೆನ್ನಾಗಿ ಓಡ್ತಾ ಇದೆ, ನಾವಿಬ್ರು ಒಳ್ಳೆಯ ಫ್ರೆಂಡ್ಸ್, ಹಾಗಾಗಿ ಗಾಸಿಪ್ ಅಂದ್ರೆ ಏನು ತೊಂದರೆ ಇಲ್ಲ ಅಂತ ವಿಕ್ರಮ್ ಹೇಳಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ್ದು, ಡೆಸ್ಟಿನಿಯಲ್ಲಿ ಏನ್ ಬರ್ದಿದೆಯೋ ಅದು ಖಂಡಿತ ಆಗುತ್ತೆ, ಅದೆಲ್ಲ ವಿಧಿ. ಡೆಸ್ಟಿನಿಯಲ್ಲಿ ಏನಿದೆ ಅದಾಗೆ ಆಗುತ್ತೆ, ನೋಡೋಣ ಮುಂದೆ ಡೆಸ್ಟಿನಿಯಲ್ಲಿ ಏನು ಬರ್ದಿದೆ ಅಂತ ಹೀಗಂತ ಹೇಳಿ ನಕ್ಕೊಂಡು ಸುಮ್ಮನಾಗಿದ್ದಾರೆ. ಇದನ್ನ ನೋಡಿದ ಪ್ರೇಕ್ಷಕರು ನಿಜವಾಗ್ಲೂ ಇವರಿಬ್ಬರ ನಡುವೆ ಏನೋ ಇದೆ ಎಂದು ಮಾತನಾಡ್ಕೊಳ್ತಾ ಇದ್ದಾರೆ. ನಿಮಗೂ ಕೂಡ ಈ ಜೋಡಿ ಇಷ್ಟನಾ? ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ.